ನಟ ಶಿವರಾಮ್ ಅವರ ಸ್ಥಿತಿ ಈಗ ಗಂಭೀರವಾಗಿದೆ. ಹೌದು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಪೋರ್ಟ್ ಕೊಡಿ, ಸಬ್ಸ್ಕ್ರೈಬ್ ಕೊಡಿಸಿದ್ರೆ. ಕೆಲವೊಂದು ಕಡೆ ನಟ ಶಿವರಾಮ್ ಅವರು ತೀರಿ ಹೋಗಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ಆದರೆ ಸದಾ ಅವರ ಅಭಿಮಾನಿಗಳು ಹೇಳ್ತಿರೋದು ಬೇರೆ. ಅವ್ರು ಇನ್ನೂ ತೀರಿ ಹೋಗಿಲ್ಲ, ದಯವಿಟ್ಟು ಹಂಗೆಲ್ಲ ಸುದ್ದಿಗಳನ್ನ ಹರಡಿಸಬೇಡಿ. ಅವರ ಸ್ಥಿತಿ ಗಂಭೀರವಾಗಿದೆ, ಚಿಂತಾಜನಕವಾಗಿದೆ, ಅದು ನಿಜ, ಅದರಲ್ಲೇನು ಸುಳ್ಳಿಲ್ಲ. ಆದರೆ ಅವ್ರು ತೀರೋಗಿದ್ದಾರೆ ಅಂತೆಲ್ಲ ಇದು ಮಾಡಿಬಿಡಿ. ಅವರು I A S ಆಗಿದ್ದಾಗ ಹಾಗೂ ಮೈಸೂರು ಜಿಲ್ಲಾಧಿಕಾರಿಯಾಗಿದ್ದಾಗ ಸಾಕಷ್ಟು ನಮಗೆ ಆಗಿದ್ದಾರೆ, ಕಷ್ಟದಲ್ಲಾಗಿದ್ದಾರೆ, ಬಡವರಿಗೆಲ್ಲರೂ ಕೂಡ ಸಹಾಯ ಮಾಡಿದ್ದಾರೆ. ದಯವಿಟ್ಟು ಅವ್ರು ಆ ಥರ ಹೋಗಿದ್ದಾರೆ ಅಂತೆಲ್ಲ ಹೇಳ್ಬಿಡಿ ಅಂತಲೂ ಕೂಡ ಅವರ ಅಭಿಮಾನಿಗಳೆಲ್ಲ ಕೇಳ್ಕೊಳ್ತಿದ್ದಾರೆ. ಆದರೆ ಸತ್ಯ ಏನಪ್ಪ ಅಂತಂದರೆ ಅವ್ರ ಸ್ಥಿತಿ ಗಂಭೀರವಾಗಿದೆ, ಚಿಂತಾಜನಕವಾಗಿರೋದಂತೂ ನಿಜಾನೇ. ಆದರೆ ಅವ್ರು ತೀರಿ ಹೋಗಿದ್ದಾರೆ ಇಲ್ವಾ ಎಂಬುದು ಯಾವುದೇ ಸ್ಪಷ್ಟ ಮಾಹಿತಿಗಳು ಇನ್ನೂ ಕೂಡ ಹೊರಗೆ ಬೀಳ್ತಿಲ್ಲ. ಯಾಕೆಂತಂದರೆ ಅವರ ಅಭಿಮಾನಿಗಳಿದ ಮಾತನ್ನು ಅಷ್ಟನ್ನು ಕೂಡ ಒಪ್ಕೊಳ್ಳೋ ಸಾಧ್ಯವಾಗುತ್ತಿಲ್ಲ. ಒಳಗಡೆ ವೈದ್ಯರು ಸಹ ಇದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳ್ತಿಲ್ಲ. ಅವರು ಬದುಕಿದ್ದಾರೆ ಇಲ್ಲ ಎಂಬುದನ್ನು ಕೂಡ ಅವರು ಇಲ್ಲಿ ಗಂಟ ಸ್ಪಷ್ಟಪಡಿಸಿಲ್ಲ. ಆ ಕಾರಣಕ್ಕಾಗಿ ಇದು ಬಹುತೇಕ ಅನುಮಾನಗಳು ಬರ್ತದೆ. ಇನ್ನೊಂದೇನಪ್ಪ ಅಂತಂದ್ರೆ ಮೈಸೂರಿನ ಎಂ ಪಿ ಆದಂಥ ಪ್ರತಾಪ್ ಸಿಂಹ ಅವರು ಕೂಡ ಅವ್ರು ತೀರಿ ಹೋಗಿದ್ದಾರೆ ಅಂತ ಶ್ರದ್ಧಾಂಜಲಿ ಹಾಕಿದ್ದಾರೆ. ಈಗೆಲ್ಲ ನೋಡಿದ್ರೆ ಅವ್ರು ನಿಜವಾಗ್ಲೂ ತೀರಿ ಹೋಗಿದ್ದಾರೆ ಇಲ್ವಾ ಎಂಬುದೇ ಪ್ರಶ್ನೆ ಆಗಿದೆ. ಆಗ ನೀವೇನಂತೀರಿ?